ಾಯ ಶ್ರೀಶಾಯ ಮನರಾಶಯ ಶುದ್ಧವಿದ್ಯಾಧ್ವಾ ಚ ನಮೋ ನಮಃ ಪೂಜ್ಯಾಂದ್ರಾಯ ಸತ್ಯಧರ್ಮ ಭಜತಾಂ ಕಲ್ಪವಕ್ಷ ರಮತಾಂ ಕಾಮಧೇನವೆ ಭಾರತದ ಶ್ರೇಷ್ಠ ತತ್ವಜ್ಞಾನಿಗಳಲ್ಲಿ ನಮ್ಮ ಮತಸ್ಥಾಪನಾಚಾರ್ಯರಾದಂತಹ ಶ್ರೀಮನ್ ಬಧ್ವಾಚಾರ್ಯರು ವಾಯುದೇವರ ಅವತಾರ ಭೂತರಾಗಿ ಉಡುಪಿಯ ಸಮೀಪದ ಪಾಜಕ ಕ್ಷೇತ್ರದಲ್ಲಿ ಜನಿಸಿ ದೇಶದ ಉದ್ದದಗಲಕ್ಕೂ ಕೂಡ ತತ್ವಜ್ಞಾನವನ್ನು ಸ್ಥಾಪನೆ ಮಾಡಿ ಅದ್ಯಾಪಿ ವೇದವ್ಯಾಸ ದೇವರ ಸಮ್ಮುಖದಲ್ಲಿ ದೊಡ್ಡ ವಿರಾಜಮಾನವಾಗಿರ್ತಕ್ಕಂಥ ವಿರಾಜಮಾನವಾಗಿರ್ತಕ್ಕಂತಹ ಶ್ರೀಮನ್ ಬಧ್ವಾಚಾರ್ಯರು ನಮಗೆ ಅತ್ಯಂತ ಪೂಜ್ಯರು ಅದೇ ರೀತಿಯಾಗಿ ಅವರ ಉಪದೇಶಗಳು ಅವರ ಗ್ರಂಥಗಳು ಅವರ ತತ್ವಜ್ಞಾನ ನಮಗೆ ಇಹದಲ್ಲೂ ಪರದಲ್ಲಿಯೂ ಕೂಡ ತಾರಕವಾಗಿರ್ತಕ್ಕಂಥದ್ದು ಭಕ್ತಿ ಸಿದ್ಧಾಂತವನ್ನು ದೇಶದ ಉದ್ದದಗಲಕ್ಕೂ ಕೂಡ ಪ್ರಸರಿಸಿರತಕ್ಕಂತಹ ಮಹಾನ್ ಭಾವರು ನಮ್ಮ ಮತಸ್ಥಾಪನಾಚಾರ್ಯರಾದ ಶ್ರೀಮನ್ ಮಧ್ವಾಚಾರ್ಯ ಅವರ ಕೊಡುಗೆ ಅವರ ಕಾರುಣ್ಯ ಅವರ ಮಹಿಮೆ ಅವರ ಪವಾಡಗಳು ಅದೇ ರೀತಿಯಾಗಿ ಅವರು ಚಲಿಸಿರ್ತಕ್ಕಂತಹ ಕ್ಷೇತ್ರಗಳು ಇವೆಲ್ಲವೂ ಕೂಡ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥದ್ದು ಅಂತಹ ಶ್ರೀಮನ್ ಮಧ್ವಾಚಾರ್ಯರ ಒಂದು ಉಪಕಾರವನ್ನು ಅವರ ತತ್ವಜ್ಞಾನವನ್ನು ಸದಾ ನಾವು ಸ್ಮರಿಸಬೇಕು ಆ ನಿಟ್ಟಿನಲ್ಲಿ ನಮ್ಮ ಅತ್ಯಂತ ಆತ್ಮೀಯರಾದ ಪ್ರಸ್ತುತ ಪರ್ಯಾಯ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾಲನ್ ಅವರು ತಮ್ಮ ಸತತ ಪ್ರಯತ್ನದಿಂದ ಕೇಂದ್ರ ಸರ್ಕಾರದ ಅಂಚೆ ಇಲಾಖೆಯ ವತಿಯಿಂದ ಪೋಸ್ಟಲ್ ಡಿಪಾರ್ಟ್ಮೆಂಟಿನಿಂದ ಅಂಚೆಯ ಒಂದು ಚೀಟಿಯನ್ನು ಸ್ಟ್ಯಾಂಪನ್ನು ಮಧ್ವಾಚಾರ್ಯರ ಹೆಸರಿನಲ್ಲಿ ನಡೆದು ಮೂವತ್ತನೇ ತಾರೀಕು ಬಿಡುಗಡೆ ಮಾಡಿಸ್ತಾ ಇದ್ದಾರೆ ಇದು ಅತ್ಯಂತ ಅಭಿನಂದನೀಯವಾದದ್ದು ಇಡೀ ನಮ್ಮ ಮಾಧ್ಯವ ಸಮುದಾಯಕ್ಕೆ ತತ್ವಜ್ಞಾನದ ಒಂದು ಆಕಾಂಕ್ಷಿಗಳಿಗೆ ಜೊತೆಯಲ್ಲಿ ಭಕ್ತಿ ಮಾರ್ಗದಲ್ಲಿ ನಡೆಯುವಂತಹ ಪ್ರತಿ ಸಾಧಕರಿಗೂ ಕೂಡ ಇದು ಆನಂದದ ಸಂತಸದ ಉದ ವೈಭವದ ಒಂದು ಸಂಭ್ರಮ ಅಂತ ಹೇಳಿ ಅದನ್ನು ನಾವು ಅತ್ಯಂತ